ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ, ಹೇಳ್ರಿ ಸರ್.
ಸರ್, ಇದು Ertiga ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಕಳ್ಸೀನಿ ಸರ.
Maruti Suzuki.
ಹ್ಞೂ ರೀ.
ಮಾಡಲ್ ಎಷ್ಟು?
ಎರಡು ಸಾವಿರದ ಹದಿಮೂರು ರೀ.
ಓನರ್ನ?
ಓನರ್ ಒನ್ ಒಂದು ತಿಂಗ್ಳು ಆತ್ರಿ. ಮೂ ಎರಡನೇ ಮೂರನೇ ಓನರ್ ಆಗೈತೆ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನ?
ರನ್ನಿಂಗ್ ಐತಿ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ರೀ.
ಲೋನ್ ಕ್ಲಿಯರ್ ಆಗಿದೆಯಾ?
ಹ್ಞೂ ರೀ, ಲೋನ್ ಎಲ್ಲ ಇಲ್ಲ.
ಗಾಡಿ ರನ್ನಿಂಗ್ ಎಷ್ಟಾಗಿದೆನಾ?
ಒಂದು ಮೂವತ್ತು ರೀ.
ಒಂದು ಮೂವತ್ತು ಇದೆಯಾ?
ಹ್ಞೂ ರೀ.
ಟೈರ್ಗಳನ್ನು?
ಟಯರ್ ಹೊಸ, ನಾಲ್ಕು ಹೊಸ ಅದಾವ ರೀ.
ನಾಲ್ಕು ಹೊಸದೈತಾ?
ಹ್ಞೂ ರೀ.
ಟೈರ್ ಎಲ್ಲ ಚೆನ್ನಾಗಿದ್ದಾವೆ?
ಹ್ಞೂ ರೀ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಹ್ಞೂ ರೀ.
ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಗಾಡಿದು?
ಅದ ಪವರ್ ಸ್ಟೇರಿಂಗ್, ಪವರ್ ವಿಂಡೋ.
ಹ್ಞೂ.
ಮತ್ತೆ ಎ ಸಿ ಗಿ ಸಿ ಎಲ್ಲ ಓಕೆ ಐತ್ರಿ.
Power steering, power window.
Power window, A C.
ಹ್ಞೂ.
ಅಷ್ಟು ಎಲ್ಲ ಹೊಸ ಇದು ಕಂಪ್ನಿ ಏನೈತೆ ಹಂಗೈತ್ರಿ ಪೂರ್ತಿ.
ಹಾಂ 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 ಎಷ್ಟು ಸೀಟರ್? ಸೆವೆನ್ ಸೀಟರ್ ತಾನೇ ಇದು?
ಹಾ, ಸೆವೆನ್ ಸೀಟರ್.
ಬಳ ವಿ ಎಕ್ಸ್ ಏನ, ವಿ ಡಿ ಐನಾ?
V D I, V D Z I ರೀ.
ಜಿ ಡಿ ಟಾಪ್ ಎಂಡಾ?
ಹ್ಞೂ ರೀ.
ಹ್ಞೂ ಹ್ಞೂ ಎಷ್ಟು ಬರ್ತದೆ ಮೈಲೇಜು?
ಮೈಲೇಜ್ ಹತ್ತೊಂಬತ್ತು, ಹೈವೇ ಗಿವೇ ಬಿದ್ರೆ ಇಪ್ಪತ್ತು ಇಪ್ಪತ್ತೊಂದರ ಮಟ್ಟ ಬರ್ತೈತ್ರಿ. ಲೋಕಲ್ ಇದ್ರೆ ಹತ್ತೆಂಟು ಹತ್ತೊಂಬತ್ತು ಬರುತ್ತೆ.
ಹ್ಞೂ ಹ್ಞೂ ಗಾಡಿ ಡೆಂಟು ಸ್ಕ್ರಾಚಸ್ ಏನಿಲ್ವಾ?
ಏನಿಲ್ರಿ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ಹಾವೇರಿ ಡಿಸ್ಟಿಕ್, ಬ್ಯಾಡಗಿ ತಾಲೂಕ್, ಹಿರಿಯಣಜಿ ರೀ.
ಯಾವ ಡಿಸ್ಟ್ರಿಕ್ಟ್? ಬೇಡ ಬ್ಯಾಡಗಿ?
ಹ್ಮ್, ಬ್ಯಾಡಗಿ ತಾಲೂಕ್, ಹಿರಿಯಣಜಿ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಆರೂವರೆ ಹೇಳಿದ್ರಿ.
ಆರೂವರೆ ಹೇಳ್ತಿದ್ರಾ?
ಹ್ಞೂ ರೀ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಫೈನಲ್ ನಿಮ್ ಕಡೆಯಿಂದ ಬಂದ್ರೆ ಒಂದ್ ಹತ್ತು ಇಪ್ಪತ್ತು ಕಮ್ಮಿ ಮಾಡ್ತಾರೆ.
ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಮಾಡ್ತೀರಾ?
ಹ್ಞೂ ರೀ.
ಆರು ಒಂದು ಆರು ಮೂವತ್ತು ಕೊಡ್ತೀರಾ ಫೈನಲು?
ಹ್ಞೂ ರೀ.
ಓಕೆ, ಕಳ್ಸ್ಕೊಡ್ತೀರಾ ನಮ್ಮ ಕಡೆಯಿಂದ?
ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ ರೀ, ಹ್ಞೂ ಸರ್, ಓಕೆ.
Thank you.
ಏನಿಲ್ಲ ಸರ, ನಾವ್ ತಗಂದ್ ಈಗ ನಮಗೆ ಗಾಡಿ ದೊಡ್ಡದಾಗತ್ತದ ಅಷ್ಟ, ಹೊಡೆ ಸಲುವಾಗಿ ಅದ್ರ ಸಲುವಾಗಿ ಸುಮ್ ಕೊಡಕತ್ತಿದ್ರಿ.
ಓಕೆ, ಇದು ಬರ್ತಾರೆ.
<laughs> ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು ಆಯ್ತು, ಓಕೆ ರೀ.
Thank you.